ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಬಿಳಿಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆಯಲ್ಲಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ರವಿರವರು ಮಾತನಾಡಿ, ನಮ್ಮ ಸಹಕಾರ ಸಂಘವು ಸಂಘದ ಎಲ್ಲ ಸದಸ್ಯರಿಗೂ ನಿರ್ದೇಶಕರಿಗೂ ಇದುವರೆಗೂ 6 ಕೋಟಿ ಬೆಳೆ ಸಾಲಗಳು ಅಲ್ಲದೆ 30,24,000 ರೂಗಳ ವರೆಗೂ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ಹೈನುಗಾರಿಕೆ ಕೈಗೊಂಡು ತಮ್ಮ ಆರ್ಥಿಕ ಮಟ್ಟ ಸುಧಾರಿಸಿಕೊಳ್ಳದಲ್ಲದೆ ನಮ್ಮ ಸಹಕಾರ ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲು ನಮ್ಮ ಸಹಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಂಡು ಇನ್ನೂ ಹೆಚ್ಚಿನ ಲಾಭ ಪಡೆದು ನಮ್ಮ ಸಂಘವನ್ನು ನಡೆಸಲು ಸಹಕಾರ ನೀಡಲು ಎಲ್ಲ ಸದಸ್ಯರಿಗೂ ಸಲಹೆಗಳನ್ನು ತಿಳಿಸಿದರು. ನಮ್ಮ ಸಹಕಾರ ಸಂಘಕ್ಕೆ ಹೊಸದಾಗಿ ಸೇರ್ಪಡೆಯಾಗಿರುವ ಎಲ್ಲ ಸದಸ್ಯರಿಗೂ ಸಾಲ ಸೌಲಭ್ಯ ಕೊಡಲು ನೂತನ ಸದಸ್ಯರಿಗೆ ಆಹ್ವಾನಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಹಕಾರ ಸಂಘದ ಉಪಾಧ್ಯಕ್ಷರಾದ ರವಿಕುಮಾರ್, ನಿರ್ದೇಶಕರುಗಳಾದ ಜೆಡಿ ಮಹೇಶ್, ಸೋಮಣ್ಣ, ಜಗದೀಶ್, ಶಿವಕುಮಾರ್, ಡಾಕ್ಟರ್ ಶಿವಣ್ಣ, ಶಿವಪ್ರಸಾದ್, ಲಕ್ಷ್ಮಣ ನಾಯಕ, ಚಂದ್ರಶೇಖರ್, ಸಹಕಾರ ಸಂಘದ ಕಾರ್ಯದರ್ಶಿ ಮಹದೇವಸ್ವಾಮಿ, ಸಿಬ್ಬಂದಿ ವರ್ಗ, ಹಿರಿಯ ಸದಸ್ಯರಾದ ನಾಗರಾಜಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಎಂ ನಂಜುಂಡೇಗೌಡ, ಮಾಜಿ ಅಧ್ಯಕ್ಷ ಮಹೇಶ್, ಬಿಳಿಗೆರೆ ಹೋಬಳಿಯ ಎಲ್ಲ ರೈತ ಮುಖಂಡರು ಹಾಜರಿದ್ದರು.